ನಾಲ್ಕು ದಿನ ಮಾಡಿರ ನೀವು, ನಾಲ್ಕು ದಿನವ ಹಂಗಾದ್ರೆ ಇವತ್ತಿನ ಕಾಲದವರು ನಾಲ್ಕು ದಿನ ಮಾಡಿರ, ನಾಲ್ಕು ದಿನ ಅಂತ ಅಂತ ಜೀವನ ನಾಲ್ಕು ದಿನ ಮಾಡಿರ. ಹಾಂ, ಈಗಲೇ ಅಯ್ಯೋ ಅಯ್ಯೋ ನನ್ನ ಕಷ್ಟ ಅಧಿಕ ಬಿಟ್ಟದೆ, ಕಷ್ಟ ಕಷ್ಟ ಅಧಿಕ ಬಿಟ್ಟದೆ ಅಂತ. ಇವತ್ತಿನ ಲಾಕ್ಸು ಪ್ರತಿದಿನ ಮಾಮೂಲಿ ನಾವು ಐದುವರೆಗೋ ಆರು ಗಂಟೆಗೋ ಎದ್ದುಬಿಟ್ಟು ಬಂದ್ಬಿಟ್ಟು ನೋಡಿ ಒಂದು ಸೌಂಡ್ ಕೇಳಿಸುತ್ತೆ ನೋಡಿ, ಯಾವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಬೇಕಾಗಿಲ್ಲ, ಕೇಳಿಸ್ತಾ ಇರ್ಬೋದು ನಿಮಗೆ. ಗಿರ್ಗಿಟ್ಲೆ ಅಂತ ಅಂತೀವಲ್ಲ, ಜೀರ್ಜುಂಬಿ ಜೀರ್ಜುಂಬಿ ಅಂತ ಒಂದು ಹಾಡೈತೆ ಕೇಳಿದಿರಾ? ಅದು ಯಾವಾಗಲೂ ಒಂದು ಕಾಡೊಳಗಡೆ ಅಂತ ಸೌಂಡ್ ಮಾಡ್ತಾ ಇರ್ತದೆ. ಮಾಮೂಲಿ ಪಕ್ಷಿಗಳೆಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿ ಸೌಂಡ್ ಮಾಡ್ತಾ ಇರ್ತವೆ. ಬೆಳಿಗ್ಗೆ ಲಾಕ್ಸ್ ಏನಪ್ಪ ಅಂತಂದರೆ ಮಾಮೂಲಿ ಹಿಂಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಐದು ಗಂಟೆಗೋ ಆರು ಗಂಟೆಗೋ ಐದುವರೆಗೋ ಎದ್ದುಬಿಟ್ಟು ಹೊಸ ಮನೆ ಹತ್ರ ಲೈಟ್ ಆಫ್ ಮಾಡಿಬಿಟ್ಟು ಆಮೇಲೆ ಬಂದು ಇಲ್ಲಿ ಒಂದು ಟೀ ಕುಡಿತಿದ್ದೋ. ಬೆಳಿಗ್ಗೆ ಹೊತ್ತಿನಂತೆ ಬಂದು ಟೀ ಕುಡಿತಿದ್ದೆ, ಕದ ತೆಗ್ದಿಲ್ಲ, ಟೀ ಕುಡ್ಕೊಂಡು ಆಮೇಲೆ ಮನೆಗೆ ಹೋಯ್ತಿದ್ದು. ಈಗ ಓಪನ್ ಮಾಡಿದ್ರು ಟೀ ಕುಡಿಯುವಂಗಿಲ್ಲ, ಶುಗರು ಪ್ರತಿ ಯಾವುದನ್ನೂ ಉಪಯೋಗಿಸುವಂಗಿಲ್ವಲ್ಲ, ಬರೀ ಬೆಲ್ಲ, ಬೆಲ್ಲದ ಕಾಫಿ ಟೀ ಈ ಥರ ಕುಡಿಯೋದು.
ಹೊಸಮನೆ ಹತ್ರ ಲೈಟ್ ಆಫ್ ಮಾಡುವಂಥದ್ದು ಬೆಳಗ್ಗೆ ಟೈಮು ಬಂದುಬಿಟ್ಟು ಮಳೆಗಾಲ ಸಿಕ್ಕಾಪಟ್ಟೆ ಇರೋದ್ರಿಂದ ಈ ಸ್ವಿಚ್ಚು ಏನು ಇಟ್ಟಿರ್ತೀವೋ ಅಲ್ಲಿಗೆ ನೀರು ಅನುಕ್ಬಿಟ್ಟು ಒಂದು ಎರಡು ಮೂರು ಸಲ ಕರೆಂಟ್ ಹೊಡೆದ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಈ ಥರ ಕವರ್ ಕಟ್ಟಿರೋದು. ಈ ಸಲ ಅಂತೂ ಸಿಕ್ಕಾಪಟ್ಟೆ ಫಲ ಬಿಟ್ಟದೆ ಹಳಸದ ಮರ ನಮ್ಮದು. ಅಲ್ಲೇ ಒಂದು ಮೂರು ನಾಲ್ಕು ಕಿತ್ಕೊಂಡು ಹೋಗಿದ್ದಾರೆ. ಹೋದ ವರ್ಷ ನಾವು ವೀಡಿಯೋ ಮಾಡಿ ಹೇಳ್ಬಿಟ್ಟಿದ್ದೆ, ಯಾರು ಬೇಕಾದರೂ ಬಂದು ಕಿತ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು. ಚಂದ್ರಳಸು ಅಂತ ಅಂದ್ಬಿಟ್ಟು ಇದು ಸೂಪರಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ ಮಾತ್ರ. ಇವಾಗ ಲೈಟ ಆಫ್ ಮಾಡಿಬಿಟ್ಟು ಮನೆ ಕಡೆ ಹೋಗ್ಬೇಕು. ಇನ್ನೂ ಕಾಫಿ ಆಗಲಿ ಟೀ ಆಗಲಿ ಯಾವುದೂ ಕುಡ್ದಿಲ್ಲ. ಅದುವೇ ನಾವು ಕುಡಿಯೋದು <clears throat> ಬೆಲ್ಲದ ಕಾಫಿ, ಬೆಲ್ಲದ ಕಾಫಿ ಕುಡಿಯೋದು. ನೋಡ್ತಾ ಇರ್ಬೋದು, ಮೊದಲೆಲ್ಲ ಈ ಥರ ಸಾಲು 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 ಸಾಲ್ಗುವೆ ಎಮ್ಮೆಗಳು ಕಟ್ಟಾಕ್ತಿದ್ರು, ಎಮ್ಮೆ ಕರಾವು ಮಾಡ್ತಿದ್ದು. ಗದ್ದೆಗಳಲ್ಲಿ ಹುಲ್ಲು ಕುಯ್ಕೊ ಬರೋದು, ನಾಟಿ ಹುಲ್ಲು ಅದು, ಅದು ಅಲ್ಲದೆ ಸೀಮೆ ಹುಲ್ಲಲ್ಲ, ಹುಲ್ಲು ಕುಯ್ಕೊ ಬರೋದು, ಎಮ್ಮೆಗೆ ಹಾಕೋದು, ಹಾಲು ಕರಿಯೋದು, ಡೈರಿನೂ ಇರಲಿಲ್ಲ, ಬೆಣ್ಣೆ ಮಾಡೋದು ಈ ಥರ. ಈಗ ಇಲಾತಿ ಹಸ.
ಇದು ಬಂದು ನಮ್ಮೂರು ಎಂಟ್ರಿ, ನಮ್ಮ ಊರು ಒಳಗಡೆ ಹೋಗುವಂಥದ್ದು ಎಂಟ್ರಿ ಇದು. ಇಲ್ಲೇ ಬೋರ್ಡ್ ಐತೆ ನೋಡಿ, ಶ್ರೀ ಕಾಲಭೈರವೇಶ್ವರ ಯುವಕರ ಸಂಘ, EREGOWDANAKOPPALU, ಮಂಡ್ಯ ಜಿಲ್ಲೆ. ಕೆಂಪಮ್ಮ ಹಾಲು ಕಸ ಹೊತ್ಕೊಯ್ತಾವಳೆ, ಆಡಂಗ್ ಕಸವ. ಕೆಂಪಮ್ಮ, ಏನು ಸಮಾಚಾರ?
ಅದನ್ನು ಹೇಳ್ಬೇಕು ನೀನು.
ಹಾಂ ಹಾಂ, ಇದೇ ನಮ್ಮ ಎಂಟ್ರೆನ್ಸು. ಇದು ಅಂಗನವಾಡಿ, ನಮ್ಮೂರ ಅಂಗನವಾಡಿ. ಇಲ್ಲಿ ಹೊಲ್ತಕ್ಕೆ ಹೋಗಿ ಆಲೆ ಕಡ್ದು ಕಟ್ಟೆ ಹಾಕ್ಬಿಟ್ಟು ಊರೊಳಗೆ ಬರ್ತಾವ್ರೆ. ಇದು ನಮ್ಮೂರ ಅಂಗನವಾಡಿ ಇದು. ಈಗೆಲ್ಲ ಹೊಸ ಹೊಸದಾಗಿ ಮನೆ ಎಲ್ಲ ಕಟ್ತಾವ್ರೆ. ಇಲ್ಲೊಂದು ಹಳೆ ಮನೆ ಇತ್ತು, ಅಂಗಡಿ ಮನೆ ಇತ್ತು, ಸುಮಾರು ವಿಡಿಯೋ ನೋಡಿದ್ದು ಮಾಡಿದ್ದೋ ನೀವು ನೋಡಿರ್ಬೋದು. ಇಲ್ಲಿ ಎಲ್ಲ ಹೊಡೆದಾಕ್ಬಿಟ್ಟು ಈಗ ದೇಸ್ಮಠ ಮಾಡಿ ಈಗ ಎಲ್ಲ ಪಾಯ ತೆಗಿಸವ್ರೆ ದೇಸ್ಮಠ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಇದು ಈಗ ಹೊಸ್ದಾಗಿ ಮೋಲ್ಡ್ ಹಾಕ್ಸಿದ್ರು ಈ ಮನೆನೂ. ಸೀಟ್ ಹಾಕ್ಸಿದ್ರು, ಸೀಟೆಲ್ಲ ನೋಡಿ ಸಾಕ್ಬಿಟ್ಟು ಮೋಲ್ಡ್ ಹಾಕ್ಸಿರೋದು. ಇಲ್ಲಿ ಮಾಮೂಲಿ ಅಳತೆ ಹೊಡಿದಾರೆ ಅದು ಹೊಲ್ತಕ್ಕೆ ಹೋಗ್ಗಂಟ.
ದೂರ ದೂರ ಕವೆ ಒಂದೆರಡು ಕಿಲೋಮೀಟ್ರ್, ಎರಡು ಕಿಲೋ ನಾಲ್ಕು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್.
ಬರೀ ಮೆಟೀರಿಯಲ್ಸ್ ಗುಡ್ಡೆ ಹಾಕಾರಲ್ಲ, ಆ ಗುಡ್ಡೆ ಹಾಕಿರೋ ತುಂಬ್ಕೊಂಡ್ರು ನಮ್ಮೂರು ಎರಡರ ಎಷ್ಟು ಮನೆ ಕಟ್ಕೋಬೋದು. ಹ್ಞೂ ಹಂಗೆ ಬವ್ವ ಈಗ ಬಂದ ಅಲ್ಲೇ ಕ್ಯಾಪ್ ಇಸ್ಕೋಬೋದಾ?
ಹೋಗ್ ಮಗನೇ. ಆಯ್ತು ಹೋಗಪ್ಪ, ಕಾ ಹಂಗೆ ಟೀ ಇಟ್ಕೋ, ಸುಮ್ಮನೆ ಹಂಗೆ ಇಟ್ಕೋಬೇಡ. ಟೀ ಕುಡಿತಾವ್ ಮಾಡ್ಕೊಳ್ಳಿ ಹೋಗು ಹಂಗೆ.
ನಮ್ಮ ದೊಡ್ಡವ ಕಸ ಹೊತ್ಕೊಂಡು ಎಮ್ಮೆ ಹೊಡ್ಕೊ ಹೋಯ್ತಾ ಇರೋದು ಗೊಂತು ಕಟ್ಟಾಗಕ್ಕೆ ಅಂತ ಅಂದ್ಬಿಟ್ಟು ಅಂಗಡಿಯ ಇಲ್ಲಿಗೆ ಶಿಫ್ಟ್ ಮಾಡೋರೆ ಈಗ.
ನೋಡಮ್ಮ ಏನು ಮಾಡ್ತಾದಳು, ಕಸ ಹೊಡಿತಾ ಇರಬೇಕು ಅನ್ಕೋತೀನಿ. ಬಾಗಿಲು ತೊಳಿತಾ ಇದ್ದಾಳೇನೋ. ಇವತ್ತು ಯಾವ ವಾರ? ಸೋಮವಾರ. ಮಂಗಳವಾರ ವಾರ ಇರೋದು, ಸೋಮವಾರವೇ ತೊಳಿತಾವಳಲ್ಲ ಯಾಕೆ? ಇವತ್ತು ಸೋಮವಾರ. ಇವತ್ತೇ ಎಲ್ಲ ಮನೆ ಇದೆಲ್ಲ ಕಸ ತುಂಬ ಮಡ್ಗವಳೆ. ಎಲ್ಲ ಎಲ್ಲ ವಾಸ ಮಾಡ್ತಾರದು ಈಗ. ಹಾಂ, ಇದೇನ್ಲ ಇವತ್ತು ವಾರಲ್ಲೇ ಎಲ್ಲ ತೊಳಿತಾ ಇದೆಯಲ್ಲ? ಹಾಂ,
ಏ
ಅಲ್ಲ ಇವತ್ತೇ ಹೇಗೆ ಹಿಂಗೆ ತೊಳಿತಾ? ಏನೋ ನಲ್ಲಿ ನೀರು ಬಿಟ್ಟವ್ರೆ ಅಂತಲಾ?
ಇಲ್ಲ, ಹುಣ್ಮೆ ತಕನ ನಡಿಯತ್ತಾಗೆ.
ಹುಣ್ಮೆಯ ಇವತ್ತು?
ಹ್ಞೂ,
ಓ ಹಂಗೆ. ಓ ಇವತ್ತು ಆದಿ ಬೀದಿಲೆಲ್ಲ ಮೊಟ್ಟೆ ತಿನ್ನೋದಕ್ಕಿಂತ ಹೊಡಿಯೋದೇ ಜಾಸ್ತಿ ಹಂಗಾರೆ ಜನಗಳು ಇವತ್ತು. ಬಿದ್ಗಿದ್ಬಿಟ್ಟು ಜಾರಿ ದಟಾರ್ನೆ ಬರೀ ದಪ್ಕ ದುಬ್ಕ ದಪ್ಕ ದುಬ್ಕ ಅಂತ ಬೀಳೋದೆಯಾ ನಿಮ್ಮದು? ಐತ್ಲೇ ಕಸ ಕೊಟ್ಟು ಬಂದ?
ಈಗ ಅಷ್ಟು ಹಾಕ್ಬೇಕನ.
ಈಗ ಗುಡ್ಸಿ ಹಾಕ್ಬೇಕಾ?
ಹ್ಞೂ
ಪಟಾಪಟ್ನೆ ಹಾಕೊಟ್ಟು ಬಾ, ಕಸ ಹೊಡೆದ್ಬಿಟ್ಟು ಅಲ್ಲಿ ಸೌತೆಕಾಯಿ ಬೇರೆ ಕೀಳಬೇಕು.
ಹ್ಞೂ
ಇವತ್ತು ಯಾವುದು ಇದು? ಇವತ್ತು ಯಾವುದು ಹುಣ್ಮೆಯ ಅಮಾಸೆಯ?
ಹುಣ್ಮೆ.
ಎಷ್ಟನೇ ತಾರೀಕು? ಹನ್ನೆರಡನೇ ತಾರೀಕು ಸೋಮವಾರ ದಿನ.
ಹ್ಞೂ ಹ್ಞೂ
ಹಾಂ, ಹುಣ್ಮೆ ಇವತ್ತು. ನೀನೇನು ದಬಾಕಕ್ಕೆ ಬಂದಿಯಪ್ಪ? ಸಾಂಬಾರು ಟೇಸ್ಟ್ ಬರಲಿ. ಅಲ್ಲಿ ಅಲ್ಲಿ ಇಲ್ಲಿ ಕದ್ದಿ ಪದ್ದಿ ಕಿತ್ಕೊ ಬರೋದು ನಾನು. ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಸೊಪ್ಪಾಗಲಿ ಅದನ್ನೂ ಎಲ್ಲನೇ ಒಣಗಿಸೋದು ಎಸೆಯೋದು, ಒಣಗಿಸೋದು ಎಸೆಯೋದು.
ಕೊತ್ತಂಬರಿ ಸೊಪ್ಪೇನು ಒಣಗ್ಸಿಲ್ಲ ನಾನು, ಪುದೀನ ಸೊಪ್ಪು ಆಲೆ ಒಂದು ವಾರದ ಮೇಲೆ ಆಗೋದು ಕಿತ್ಕೊಬಂದಿದ್ದು.
ಹಾಂ ಹ್ಞೂ, ವಾರದ ಮೇಲಾಗದೆ
ಇದು ಯಾವಾಗ ಹೇಳಿ ನಾವು ಚಿಕನ್ ತಂದದ್ದು?
ತಣ್ಣೀರು ಬಟ್ಟೆ ಮಾಡಿ ಮಡಗ್ಬೇಕು. ಪಿಡ್ಜಿಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕದು? ಏನು ಪಿಡ್ಜೆ ಬೇಕು ಅಂತಂದ್ರೆ ಅದದ ಏನೋ ಯಾರಟಿಲ್ಲೋ ಅದೇ ಪಿಡ್ಜು.
ಓಹೋ, ತಗೊಬ ಮಡ್ತೀನಿ. ಹ್ಞೂ, ಬೇಕು ಫ್ರಿಜ್ ನಮ್ಮನೇಲೂ ಇರಬೇಕು.
ಹಾಂ, ತಗೊಬರದ ಅಂತಂದ್ರೆ ಎಲ್ಲ ಸಿಟಿ ಕಡೆ ಪ್ರಮೋಷನ್ ಮಾಡ್ಕೊಂಡು ಫ್ರೀ ಒತ್ಕೊಬತ್ತಾರೆ.
ಹ್ಞೂ
ನಮ್ಮ ವ್ಯಕ್ತಿಗೆ ಯಾರು ಇಷ್ಟು ಇದು ಒಂದು ಪ್ರಮೋಷನ್ ಕೊಟ್ಟು ಒಂದು ಪಿಡ್ಜಾರ ಫ್ರೀ ಕೊಡೋದ ಅಂತ ಯಾರು ಒಂದು ಪಿಡ್ಜು ಫ್ರೀ ಕೊಡಿಕ್ಕಿಲ್ಲ. ಏನು ಮಾಡೋದ ನಾವು? ಕಾಸು ಕೊಟ್ಟೆ ತರಕಾದ ಕಾಸು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ ಖರ್ಚು ಮಾಡೋದು ನಾನು?
ಹಾಂ, ದುಡ್ಡು ಕೊಟ್ಟೆ ತಗೋ ತರಬೇಕು.
ಹಾಂ, ಹದಿನೈದು ಸಾವಿರ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ತನಕ ಹದಿನೈದು ಸಾವಿರ ಇಪ್ಪತ್ತೈದು ಸಾವಿರ ಒಂದು ಪ್ರಮೋಷನ್ಗೆ ಕೊಡ್ತಾರೆ ಸಿಟಿ ಕಡೆ.
ಏ, ಹದಿನೈದು ಸಾವಿರ ಆದರೂ ಸಾಕು.
ಪ್ರಮೋಷನ್ಗೆ ನಾನೇನಾರ ಪ್ರಮೋಷನ್ ಬೆಂಗಳೂರಲ್ಲಿ ಇದ್ದಿದ್ರೆ ತಿಂಗ್ಳಿಗೆ ಐವತ್ತು ಸಾವಿರ ರೂಪಾಯಿ ಬರೀ ಪ್ರಮೋಷನಲ್ಲೇ ವಿಡಿಯೋ ದುಡ್ಡು ಮಾಡ್ಬೋದಾಯ್ತು.
ಹ್ಞೂ ಹ್ಞೂ ಓಹೋ, ಹಾಂ
ಒಂದು ಪಿಡ್ಸ್ ಫ್ರೀ ಕೊಟ್ರೆ ಸಾಕು, ಬೇಕಾದ್ರೆ ಪ್ರಮೋಷನ್ ವಿಡಿಯೋ ಮಾಡ್ಬಿಟ್ಟು ಬರ್ತೀನಿ.
ಹಾಂ
ಯಾರು ನನ್ನ ಕರೀಕೆ ಇಲ್ವಲ್ಲ, ಏನು ಮಾಡೋಣ? ಹಾಂ, ಪಿಡ್ಸ್ ತರಕುವೆ
ಹಸಿಟ್ಟಿಲ್ಲ, ಹೋಗಿ ಬಿರ್ಬಿನ್ ರಾಗಿ ಹೊಡ್ಸ್ಕೊಬಾ.
ಅದು ಖಾಲಿ ಮಾಡ್ಬಿಟ್ಟು ಆಲೆಯ. ಹಾಂ, ಈಗ ಹೊಡ್ಸ್ಕೊಬಂದು ಹದಿನೈದು ದಿನ ಆಗಿಲ್ಲ, ಆಲೆ ಹಸಿಟ್ಟು ಖಾಲಿ ಆಗೋಯ್ತ್ಲೆ.
ಹಾಂ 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 ಅಯ್ಯೋ, ಒಂದೂವರೆ ತಿಂಗಳಾಗಿತ್ತು ಒಡ್ಸ್ಕೊಬಂದು.
ಯಾವ ಒಂದುವರೆ ತಿಂಗಳು ಹೊಡ್ಸ್ಕೊಬಂದಿರೋದು ಗೊತ್ತಿಲ್ವಾ? ಹಾಂ, ಹೊಡ್ಸ್ಕೊಬಂದಿರೋನ್ಗೆ ಅದು ಖಾಲಿ ಆಯಿತು.
ಒಂದು ತಿಂಗಳು.
ಒತ್ತರ ಎದ್ರು ಸಾಕು, ಒತ್ತರ ಎದ್ದಿ ಕಂಡುಬಿಟ್ರು ಸಾಕು, ಬೇಳೆಕಾಳು ಖಾಲಿ, ಟೊಮೊಟೊ ಹಣ್ಣು ಖಾಲಿ, ತರಕಾರಿ ಖಾಲಿ, ಹಸಿಟ್ಟು ಖಾಲಿ, ಅಕ್ಕಿ ಖಾಲಿ, ಬರೀ ಇದೇ ಆಗೋಯ್ತಾ.
ಹ್ಞೂ, ಬೇಳೆನೂ ಖಾಲಿ ಆಗವೆ.
ಆಲೆ ಬೇಳೆನೂ ಖಾಲಿ ಆಗೋಯ್ತಾ.
ನೆ ನೆನೆ ಹೇಳ್ಬೇಕಾಯ್ತು, ಮರ್ತ್ಕಂಡೆ.
ಹಾಂ, ದೀಪದ ಎಣ್ಣೆ ಖಾಲಿ, ಅಡುಗೆ ಎಣ್ಣೆ ಖಾಲಿ. ಹಾಂ, ಎಲ್ಲಿ ಏನ ಇಲ್ಲಿ ಯಾವ್ದಾರ ಹಂಚ್ನಾರ ಒಂದು ನಾಲ್ಕು ಹಂಚ್ನಾರ ಎತ್ತು ಮಡ್ಬಿಡ್ಬೇಕು, ಮೇಲಿಂದಾರ ದುಡ್ಡು ಉದ್ರದ ಹೆಂಗೆ ನೋಡಮ್ಮ ಅಂತ ಅಂದ್ಬಿಟ್ಟು. ಎಲ್ಲಿರೋದು ಹಸಿಟ್ಟು ಹಂಚಿಲ್ಲ?
ಖಾಲಿ ಸಿಲಿಂಡ್ರ್ ಮೇಲೆ.
ಕಾಲ್ ಕೆಟ್ಟಾಯ್ತದ. ಯಾವ ಬಡ್ಡಿ ಬೇಕು ಸಂಸಾರ.
ಯಾಕೆ ಮದುವೆ ಅದೇ?
ಅದೇ ಈಗ ನನಗೆ ಅದನ್ನೇ ಯೋಚನೆ ಮಾಡ್ತಾ ಇರೋದು, ಮದುವೆ ಆಗದೆ ಇದ್ರು ಆಗೋದು ಅಂತ ಅಂದ್ಬಿಟ್ಟು ಸುಮ್ಗಿರೋದು ಕಾಲ್ ಕೆಟ್ಟಾಯ್ತದೆ.
ಯಾವುದು
ರಾಗಿ ಅಲ್ಲಿರವು ಲಾಸ್ಟಲ್ಲಿ ಅಲ್ಲಿ.
ಇದು ಅಲ್ವಾ ರಾಗಿ?
ಹ್ಞೂ ಹ್ಞೂ ಅಕ್ಕಿ ಪಕ್ಕದ್ದು ರಾಗಿ.
ಇದು ಇದು ಇದುವೇ ಇದು ಇಲ್ಲೇ ಒಂದು ಮಂಕ್ರಿ ಏರ್ ಮುಡುಗಿದೆಯಲ್ಲ, ಒಂದು ಮಂಕ್ರಿಯ.
ಹಾಂ, ಅವು ರಾಗಿ. ಹ್ಞೂ.
ಹಾ, ಒಳ್ಳೆ ಅದು ಯಾರ ಟೀ ಅಂತಾರೆ ನಮ್ಮ ಹಳ್ಳಿ ಕಡೆ, ಅದು ಎಂಥದ್ದು ಅದು ಎಂಥರೋ ಟೀ ಅಂತಾರೆ ಹಂಗೆ ಎಲ್ಲ ನೇರ್ ಮುಡುಗಿರೋದು.
ಬಟ್ಟೆ ನೀನು ಐಕ್ಲವು. ಏ ಬಟ್ಟೆ ಕಣೋ.
ಬಟ್ಟಿಲ್ಲ ಬಟ್ಟಿಲ್ಲ ಅಂತಾಳೆ ಇಲ್ಲಿ ನೋಡಿ. ಹಾ, ಬಟ್ಟಿಲ್ ಬಂತೆ ಬಟ್ಟೆ.
ಅಯ್ಯೋ ಹ್ಞೂ ರೀ, ಇದೇನು ಹಿಂಗೆ ಸುರ್ದಲ್ಲ?
ಒಂದ್ ಕಾ ಒಂದ್ ಟ್ಯಾಕ್ಟ್ರ್ ಐತವೆ, ತುಂಬ್ಕೊಂಡು ಹೋದ್ರೆ ಒಂದ್ ಟ್ಯಾಕ್ಟ್ರ್ ಐತವೆ. ಹ್ಞೂ, ಒಂದ್ ಟ್ಯಾಕ್ಟ್ರ್ ಬಟ್ಟೆ ಅವೆ, ಬಟ್ಟೆ ಇಲ್ಲ ಅನ್ನೋದು.
ಅಯ್ಯೋಯ್ಯೋ.
ಏ ಇಲ್ದೇ ಇರೋ ಖ್ಯಾತೆನ ತೆಗಿಯೋದು, ಬಟ್ಟಿಲ್ಲ ಬಟ್ಟಿಲ್ಲ ಅನ್ಕಂಡು.
ವಾ, ಬರೀ ಹಳೆ ಬಟ್ಟೆಗಳು ಇದ್ಬಿಟ್ರೆ ಸಾಕ, ಹೊಸ ಬಟ್ಟೆಗಳು ಬೇಡವಾ?
ಸರ್
ಡೈಲಿ ಯೂಸ್ಗೆ
ಏ ಹಟ್ಟಿ ಕುಲ್ವಾ ಇದು? ಹಾ, ಹಟ್ಟಿ ಕುಲ್ವಾ?
ಯಾ ಯಾವ ಚೀಲಗಳು
ಕುಂಟಲು ಅಕ್ಕಿ ತಗ ರಾಗಿ ತಗ ಬಂದಿದ್ದು ಮೂರ್
ಅಲ್ಲಿ ತೂತಾಗದೆ, ಕೆಳಗೂ ತೂತಾಗದೆ, ಮೇಲೂ ತೂತಾಗದೆ.
ಮೂರ್ ಸಾವಿರ ಕೊಟ್ಟು ಕೆಳಗೂ ತೂತ
ಕವರ್ ಕೊಟ್ಟಿವ್ನಿ ಕೆಳಗೆ ನಾನು.
ಮೂರ್ ಸಾವಿರ ಮೂರ್ ಸಾವಿರ ಕೊಟ್ಟು ತಗೊಬಂದೆ. ಇನ್ನು ಇರೋದು ಇದೊಂದು ಚೀಲ. ಇದು ಖಾಲಿ ಆಗೋದ್ರೆ ಬರೀ ಅನ್ನ.
ಚಳಿ ಚಳಿ ಸಾಕಾಯ್ತು.
ಇಲ್ಲಿ ಸೊಸೈಟಿ ಅಕ್ಕಿ ಒಂದ್ ಚೀಲ, ಎರಡು ಚೀಲ, ಮೂರ್ ಚೀಲ, ನಾಲ್ಕು ಚೀಲ, ಐದು ಚೀಲ ಅವೆ. ಐದು ಚೀಲ ಇದೊಂದು ಕೊರೆ ಇದೆ. ಬರೀ ಅನ್ನ ಬೇಯಿಸ್ಕೊ ತಿನ್ನೋದೇ. ಇನ್ನು ಕ- ಸಿ- ರಾಗಿ ಅಂತೂ ತರಕ್ ಐಕಿಲ್ಲ ನನ್ನ ಕೈಲಿಕನ.
ಹ್ಞೂ ನಾನು ಒಂದೊಂದು ಟೈಮ್ ಮುದ್ದೆ ಮಾಡ್ತೀನಿ ಅಂದರೆ ಎರಡೆರಡು ಟೈಮ್ ಮಾಡು ಅಂತಿದ್ದಿ.
ಹೆಂಗಾರ ಮಾಡ್ರಿ.
ಅಲ್ಲಿ ಅಲ್ಲಿ ಅಡಿಲಿ ತೂತು ಮಾಡ್ಬಿಟ್ಟವೆ ಕಣೆ.
ಹಾಂ, ಹಾಳೆ ಹೆಗಣ ಹಾಳೆ ಹೆಗಣ ಇಲ್ಲಿ ಎಲ್ಲ ತೂತ್ ಮಾಡಿ ಇಲ್ಲಿ ಕಾಸು ಕೊಡ್ತಾರ, ಅವೆಲ್ಲ ಹಾಳು ಮಾಡ್ತಾರೆ.
ಹ್ಞೂ ಅಲ್ಲಿ ಅಲ್ಲಿ ಚೆಲ್ತದೆ ರಾಗಿ ರೀ ಅಲ್ಲಿ.
ಚೆಲ್ತದೆ ಅಂತಂದ್ರೆ ನಾನೇನು ಬಾಯಿ ಕೊಡೋಣ?
ಅಯ್ಯೋ, ರಾಗಿ ಎಲ್ಲ ಚೆಲ್ಲೋಯ್ತದೆ.
ಚೆಲ್ಲೈತದೆ. ಕಸ ಗುಡ್ಸು, ಕಸ ಗುಡ್ಸೋಕೆ ಇನ್ನೇನು ಕೋಳಿನೂ ಇಲ್ವಲ್ಲ ತಿನ್ನಕ್ಕೆ. ಹಾಳಟ್ಟಿ ಕಂಡರಟ್ಟಿ ಕೋಳಿ ತಿನ್ಕೊ ಹೋಯ್ತವೆ.
ಹ್ಞೂ
ಹಾಳ್ಗೆರಿ ಬಂದು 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 ಅಜಾರದಲ್ಲಿ ಎತ್ಬಿಟ್ಟೋಯ್ತವಲ್ಲ ಅವು. ಹಿಡ್ಕೊ ಸರಿಯಾಗಿ, ಊತ್ಗಿದ್ದು ಬಿಡ್ತೀನಿ ಈಗ. ಒಂದ್ ಕಾಳು ಏನಾರ ಕೆಳಗೆ ಚೆಲ್ಬೇಕು.
ಕಂಡ್ಬಿಟ್ಟ ಯಾಕೆ ಕಿತ್ತಂದೆ? ಸುಮ್ಮನೆ ಹಾಸ್ಕೆ ಮೇಕ್ ಹಾಕುವೆ ನಾನು ಆಮೇಲೆ ತುಂಬ್ಕೊಳ್ಳೋನಲ್ಲ.
ಆ ಒಪ್ಪಾಚಾರದಲ್ಲಿ ಎತ್ ಮಾಡಬೇಕು ಒಪ್ಪಾಚಾರದಲ್ಲಿ.
ಏ
ಏನ್ ಹಟ್ಟಿ ಕುಲ್ವ ಇದು, ಹಟ್ಟಿ ಕುಲ್ವ. ಅಲ್ಲಿ ಕಾಮೆಂಟಲ್ಲೆಲ್ಲ ಬೈತಾ ಕೂತವ್ರೆ, ಮನೆ ನೀಟಾಗಿ ಇಟ್ಕೊಂಡಿಲ್ಲ ನೀನ್ ಹೆಡ್ತಿ, ಅದು ಯಾವ ಸೀಮೆ ಹೋಗ್ತಾನ ಮಾಡೋಳು ಅಂತ ಅಂದ್ಬಿಟ್ಟು ಬೈತಾ ಕೂತವ್ರೆ ಅಲ್ಲಿ ಕಾಮೆಂಟಲ್ಲಿ.
ಯಾಕೆ ಬಟ್ಟೆಗಳು ತಾನೆ ಇನ್ನೇನು?
ಬಟ್ಟೆಗಳು ಬಟ್ಟೆನೇ ನೀಟಾಗಿ ಮಡಿಕೋಬೇಕು.
ಅಯ್ಯೋ, ನಿಮ್ಮ ಮಕ್ಳು ಬಟ್ಟೆ ಎತ್ಕೊಬಿಟ್ಟು ಅದಕ್ಕೆ.
ಹ್ಞೂ, ಮಕ್ಕಳ ಬಟ್ಟೆ ಬರೀ ಕತೆ ಹೊಡಿಯೋದೆ, ಬರೀ ಕತೆ ಹೊಡಿಯೋದೇ.
ಇಲ್ಲಿ ಯಾರ ಬಟ್ಟೆ ಇದ್ದಾವೆ ಇಲ್ಲಿ ನೋಡು.
ಯಾರಾದ್ರೇನು ನೀಟಾಗಿ ಎತ್ ಮಡಿಕೋಬೇಕು.
ಯಾಕೋ ಒಂದು ಬೀರ್ ತಗೊಬಂದ್ಬಿಡು.
ಹ್ಞೂ, ಎಲ್ಲ ಹೊತ್ಕೊಬತ್ತಾರೆ, ಬೀರ್ ಹೊತ್ಕೊಬತ್ತಾರೆ, ಅದೆಂಥದ್ದು ವಾಷಿಂಗ್ ಮಿಷಿನ್ ಹೊತ್ಕೊಬತ್ತಾರೆ. ಇನ್ಯಾಕೆ ನೀನು ಕಟ್ಕೊ ಬಂದಿರೋದು?
ವಾಷಿಂಗ್ ಮಿಷಿನ್ ಬೇಡ, ವಾಷಿಂಗ್ ಮಿಷಿನ್ ಬೇಡ, ಫ್ರಿಡ್ಜ್ ತಗೊಬಂದ್ಬಿಡು.
ಹಾಂ ಹಾಂ, ಪಿಡ್ಜ್ ಪಿಡ್ಜ್ ಹೊತ್ಕೊಬಾ, ವಾಷಿಂಗ್ ಮಿಷಿನ್ ಹೊತ್ಕೊಬಾ.
ವಾಷಿಂಗ್ ಮಿಷಿನ್ ಬೇಡ.
ಬರೀ ಇದೆಯಾ, ಬರೀ ಇದೆಯಾ, ಇನ್ನೇನು ಬರೀ ಧಾರಾವಾಹಿ ನೋಡ್ಕೊಂಡು ಕುತ್ಕೊಬಿಡು ನೀನು. ಆಗೋಯ್ತು, ಧಾರಾವಾಹಿ ನೋಡ್ಕೊಂಡು ಕುತ್ಕೊಬಿಟ್ರೆ ಆಗೋಯ್ತು.
ಹ್ಞೂ.
ಅವತ್ತಿನ ಕಾಲದವರು ಇಲ್ಲೇ ಬೋರಲ್ಲು ಕೆಚ್ಚಿ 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 ಅರ್ಧ ಗಂಟೆ ಆದ್ಮೇಲೆ ನೀರು ಬರ್ತಿದ್ದೋ, ನೀರು ಹಿಡ್ಕೊ ಬರ್ತಿದ್ರು. ಒಳ್ಕಲ್ಲಲ್ಲಿ ಆ ಖಾರ ಆಡಿಸ್ತಿದ್ದು. ಏನು ಅಕ್ಕಪಕ್ಕದ ಮನೆಗೆಲ್ಲ ಗಮ್ಮನ್ನೋದು. ಹಿಡ್ಕೋಗಿ ಒಂದೊಂದು ಹೊರೆ ಸೌದೆ ಹೊತ್ಕೊ ಬರ್ತಿದ್ರು. ಅಂತ ಜೀವನ ಮಾಡ್ತಿದ್ರು. ಅಂತ ನಾಲ್ಕು ದಿನ ಮಾಡಿರ ನೀವು, ನಿಮ್ಮ ಹೆಚ್ಚಿಗೆ ನಾಲ್ಕು ದಿನ ಮಾಡಿರ ನೀವು, ನಾಲ್ಕು ದಿನವ ಹಂಗಾದ್ರೆ ಇವತ್ತಿನ ಕಾಲದವರು ನಾಲ್ಕು ದಿನ ಮಾಡಿರ, ನಾಲ್ಕು ದಿನ ಅಂತ ಅಂತ ಜೀವನ ನಾಲ್ಕು ದಿನ ಮಾಡಿರ.
ಯಾಯ್ ಇಲ್ಲ.
ಹಾಂ, ಈಗಲೇ ಅಯ್ಯೋ ಅಯ್ಯೋ ನನ್ನ ಕಷ್ಟ ಅಧಿಕ ಬಿಟ್ಟದೆ, ಕಷ್ಟ ಕಷ್ಟ ಅಧಿಕ ಬಿಟ್ಟದೆ ಅಂತೀರಿ.
ಯಾಯ್ ಯಾಕೆ?
ಹಾಂ, ಕಷ್ಟ ಅಧಿಕ ಬಿಟ್ಟದೆ ಅಂತೀರಿ. ಈಗ ನೀವು ಎಲ್ಲ ಇದ್ರುವೆ ಅಟ್ಟಿಲಿ, ಎಲ್ಲ ಇದ್ರುವೆ ಹದಿನಾರು ಇಪ್ಪತ್ತನುವೆ.
ಹ್ಞೂ, ಏನು ಕೆಲಸನೇ ಇಲ್ಲ ಇವಾಗ ಕೂತಿರೋದೇ ಕೈ ಕಟ್ಟಿ ಹಾಕಂದಿ ಕೂತಿರೋದೇ.
ಹಾಂ. ಹ್ಞೂ, ಏನೂ ಇಲ್ಲ. ಹ್ಞೂ, ಕೈ ಕಟ್ಟಿ ಹಾಕಂದಿ. ಹಾಂ, ತರಕಾರಿ ಒಂದೊಂದು ಬ್ಯಾಗು ಎಳ್ಕೊ ಬರೋದು, ತರಕಾರಿ ಒಂದೊಂದು ಬ್ಯಾಗ್ ಎಳ್ಕೊ ಬಂದ್ರುವೆ ಮಾಡ್ಕ ತಿನ್ನೋ ಕಷ್ಟ, ಮಾಡ್ಕ ತಿನ್ನಕ್ಕೆ ಹದಿನಾರು ಮಾತಾಡೋದು, ಹದಿನಾರು ಮಾತಾ ಹದಿನಾರು ಮಾತಾಡೋದು.
ಹಾ. ಅಯ್ಯೋ ಅಯ್ಯೋ.
ಹಾಂ, ಅವಕ್ಕೆ ಪಾಪ ಕೆಲವ್ರು ರಟ್ಟಿಲಿ ಅಯ್ಯೋ ನನ್ನ ಗಂಡ ಏನಾರ ತಕ ಬಂದ್ರೆ ಸಾಕನಪ್ಪ ಅಡುಗೆ ಮಾಡ್ಕೊ ತಿನ್ನೋಕ್ಕೆ ಅಂತ ಕೆಲವ್ರ ಮನೆ ಕಷ್ಟ ಆದರೆ, ಕೆಲವು ಮನೇಲಿ ಎಳ್ಕ ಬಂದ್ರು ಹದಿನಾರು ಇಪ್ಪತ್ತು ಮಾತು, ಹದಿನಾರು ಇಪ್ಪತ್ತು ಆಡೋದು, ಹದಿನಾರು ಇಪ್ಪತ್ತು. ಹ್ಞೂ ಹಾಂ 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 ಏನು ಅಬ್ಬಬ್ಬ, ಏನು ಇವತ್ತಿನ ಕಾಲದಾಗ ಹಂಗೆ ಆಗ್ಬಿಟ್ರೆ, ಇವತ್ತಿನ ಕಾಲದಾಗ ಹಂಗೆ ಆಗ್ಬಿಟ್ರೆ.
ಇಲ್ಲಿ ಇಬ್ರಿಗೆ ಎರಡು ಮೂಟೆ ಬಟ್ಟೆನಾರ ಬಿಡು, ಅಷ್ಟೇ ಇರವ್ ಇಲ್ಲಿ.
ಹಾಂ, ಏನು ಏನು ಅದೇ ಹಂಗೆ ಇಂಥ ಅಯ್ಯೋ ಇಂಥವು ನಾಲ್ಕು ಮೂಟೆಯಲ್ಲಿ ಆಟದ ಮೇಲೆ ಕಟ್ ಮಡಗಿಲ್ವ ನಾಲ್ಕು ಮೂಟೆಯ?
ಎರಡು ಮೂಟೆ ಬಟ್ಟೆ ಇನ್ನೆಷ್ಟಿರವು? ಓ, ಹಿಂಗೆ ಹಾಕೊಂಡ್ ಕೊಡ್ತಾರೆ.
ಹಾಂ, ಇಲ್ವಂತೆ.
ಓ
ಹಾಂ, ಏನಾರ ಏನಾರ ಬಟ್ಟೆ ಏನಾರ ಇಕ್ಕಕ್ಕೆ ಐಕ್ಳಿಗೆ ಇಲ್ವೇನೋ ಅನ್ನುವಂಗೆ ಖ್ಯಾತೆ ಇಲ್ಲದೇ ಇರೋ ಖ್ಯಾತೆನ ತೆಗಿಯೋದು.
ಏ, ಈ ಕಿಸುಗೆಲ್ಲ ತುಂಡಾಯ್ತವೆ.
ಹಾಂ
ಹ್ಞೂ, ಚಿಕ್ಕಾಗಿದಾವ ಅವೇ, ಅವು ಪ್ರಸಾದ ಆಯ್ತವೆ ಅಂತ ಹಂಗೆ ಮಡ್ಗೀನಿ.
ಹ್ಞೂ
ಈ ಸಲ ತಿರೋಗಿದ್ದು ತಾನೇ ಅಕ್ಕಿ ಅದು.
ಅಯ್ಯೋ, ಬರೀ ಬುಂಡೆ ಮಾತು, ಬರೀ ಬುಂಡೆ ಮಾತಾ ಬಿಡುವೆ ಹಿಡ್ಕೊ ನೀನು, ಬುಂಡೆ ಮಾತಾ ಬಿಡುವೆ ನೀನು.
ಎಲ್ಲ ರಾಗಿ ಚೆಲ್ಲೋವಲ್ಲ, ಓದಿರ್ಬೇಕಲ್ಲ ನಾನೀಗ.
ಹಾಂ ಹ್ಞೂ, ಮಾಡ್ಬೇಕನ ಏನು ನೀನೇನು ಇಲ್ಲ, ನೀನೇನು ಕ ಕಡ್ದು ಕಟ್ಟಿ ಹಾಕಕ್ಕೇನು ಹೊಲ್ತ ಕೇಳ್ಕೊ ಹೋದಾರ, ಕಡ್ದು ಕಟ್ಟಿ ಹಾಕಕ್ಕೆ ಹೊಲ್ತಕ್ಕೆ ಹಿಟ್ಟು ಹೊತ್ಕೊ ಬಾ, ಅಯ್ಯೋ ಹೊಲ್ತಕ್ಕೆ ಹಿಟ್ಟು ಹೊತ್ಕೊ ಬಾ ಅಂತಂದ್ರೆ ಅಯ್ಯೋ ನಾನು ಅಯ್ಯೋ ಹೊಲ್ತಕ್ಕೆ ಹಿಟ್ಟು ಹೊತ್ಕೊ ಬರೋಣ, ಅಯ್ಯೋ ನಂಗೆ ಭಯ ಆಯ್ತದೆ ಅಂತಂತಾಳು.
ಏ, ಮಾಡೋ ಕೆಲಸ ಬಿಟ್ಬಿಟ್ಟು ನೀನೇನು ಅತ್ತಗಾರ ಮಡಗಿದ್ರೆ ಒಳಕ್ಕೆಲ್ಲ ಹೋಯ್ತಿದ್ವ ರಾಗಿ. ಏ ಹ್ಞೂ, ಮನೇಲೇ ಇರ್ತದೆ. ಆ ಹ್ಞೂ, ಅಲ್ಲದೆ ಗದ್ದೆ ಏನಿಲ್ಲೇ ಇದ್ದದ
ಭಯ ಬೇರೆ ಅದೊಂದು ಭಯವ. ಏನು ಊರ್ ಸೀಮೆಲಿ ಯಾರು ಹೆಂಗಸ್ರು ಏನು ಹಿಟ್ಟು ಹೊತ್ಕೊ ಹೋಯ್ಕಿಲ್ಲ ಹಿಟ್ಟ. ಹಾಂ, ಆಡ್ತಾಳೆ, ಹೆಂಗಾಡ್ತಾಳೆ ಗೊತ್ತಾ?
ಗದ್ದೆ ಇಲ್ಲೇ ಎರಡು ಕಿಲೋಮೀಟರ್ ಮೇಲೆ ಆಯ್ತದೆ ಗದ್ದೆ.
ಹಾಂ, ನಮ್ಮ ಅವ್ವನ ಜೊತೆ ನಾನು ಹೋಯ್ತಿದ್ದೆ ಸೌದೆ ಹೊತ್ಕೊಬರಕ್ಕೆ ಗಿಡಕ್ಕೆ.
ಹಾ, ನೀನು ಹೋಯ್ತಿದ್ದೆ.
ಹಾಂ, ಅವಳು ಅಂತಿದ್ಲು, ಅಯ್ಯೋ ನೀನು ಸ್ವ ಸ್ವಸ್ಪರ ಗಂಟ ನಮ್ಮ ಒಟ್ಟಿಗೆ ಗ್ಯಾಸೇ ಬೇಡ ಕಣಪ್ಪ ಅಂತ, ಗ್ಯಾಸೇ ಬೇಡ ಕಣಪ್ಪ ನೀವು ಸ್ವಸ್ಪರ ಗಂಟ ಅಂತ ಅಂತಿದ್ಲು.
ಓಯ್ ಬಂತ ಕಂದ.
ಆಮೇಕೆ ಗ್ಯಾಸ್ ತಗೊ ಬಂದಾಗಲೇ ತಕೋ ಸೌದೆ ಒಲೆ ಅಡುಗೆ ಮಾಡೋದನ್ನೇ ಬಿಟ್ಬಿಟ್ಲು ಅವಳು, ಗ್ಯಾಸಲ್ಲೇ ಮಾಡ್ತಿದ್ಲು ಅವನು. ಹಿಡ್ಕೊ ಸರಿಯಾಗಿ ಚೆಲ್ಗಿಲ್ಲದವು ಈಗಲೇ ಮೂರು ಚೆಲ್ಲೋಗಿದವು.
ಏ, ಇಟ್ಕತೀನಿ ಹಾಕು.
ಹಾಂ, ಮಾತಾಡುವೆ ಬರೀ ಮಾತಾ.
ಹ್ಮ್, ತಾತನಾರ.
ಹಾಂ, ಯಾವಲ್ಲ ಯಾಕ್ಲ ಬಂದೆ ಮನೆ ಕಳ್ದೆ?
ಹ್ಮ್,
ಹಾಂ, ಚಲೋಗಿದಾವ?
ಚಲೋಗಿದಾವ.
ಓ ಚಲೋಗಿದಾವಪ್ಪ, ಬರ್ಲಿಲ್ಲವ? ಬರಲ್ ತಗೊಬಂದು ಗುಡ್ಸೋ ಮಗನೇ ಬಂಗಾರು. ಓ ಅಯ್ಯೋ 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 ಬೇಡ, ಗುಡ್ಸುವೆ ಗುಡ್ಸುವೆ ನೀನು. ಆಮೇಲೆ ಗುಡ್ಸುವೆ ಇರಪ್ಪ, ರಾಗಿ ಸುರಿದು ಬಿಡ್ತೀವಿ, ರಾಗಿ ಸುರಿದು ಬಿಡ್ತೀವಿ ಅಲ್ಲ, ಆಮೇಲೆ ಗುಡ್ಸುವೆ ಇಲ್ಲ. ಎಲ್ಲ ರಾಗಿ ಎಲ್ಲ ಏನು ಅಜಾರದ ಕುಲ ಅದದ, ಅಜಾರದ ಕುಲ ಅದದ ಇದು.
ಅಲ್ಲಿ ಅದು ಒದರ್ತದ ಅಲ್ಲಿರೋದ ಯಗಣ ಎಲ್ಲ ಇಲ್ಲಿ.
ಹಾಂ, ಎಲ್ಲ ನೀಟಾಗಿ ಒಪ್ಪಾಚಾರದಲ್ಲಿ ಮಡಿಕಳಮ್ಮ ಅನ್ನಿಕ್ಕಿಲ್ವಲ್ಲ ನೀನು.
ಏ, ಯಗ್ನ ಬಂದ್ ಕಡಿಯತ್ತಂಗ ನಾನೇನ್ ಮಾಡನಿ?
ಹಾಂ, ಯಗಣ ಬಂದು ಕಡಿಯೋದಕ್ಕೆ ಮಡಿಕಬೇಕು. ಹಾಂ, ಯಗಣ ಓಡಿಸ್ಬೇಕು ಯಗಣ ಬಂದರೆ.
ಹೆಂಗ್ ಓಡ್ಸಿ ಅದ್ ಹೆಂಗ್ ನೀನೇ ಓಡ್ಸು.
ಹಾಂ, ಅವ್ನು ಯಾರ್ಲ ಮುಗಣ್ಗ ಉಚ್ಚ ಉಯ್ಕಳನೆ, ಹೋಗಿ ಉಚ್ಚ ದುಡ್ಡು ಬರೋಗೋ ಹೋಗೋ.
ನನ್ ಬಟ್ಟೆ ಮಾಡಿದ್ರೆ ಇರ್ತಿತ್ತು.
ಹ್ಞೂ, ನೀನು ಇನ್ನೇನು ನಾನಾ ನೀನು ಯಾಕನ ಹೋಗೋ. ಹಾಂ ಹಾಂ, ನೀನು ನಿಮ್ಮ ಅವ್ನಂಗೆ ಭಾರಿ ಬುದ್ಧಿವಂತ, ಕವರ್ ತಗೊಂಡವನ ಚೀಲಕ್ಕೆ ತುಂಬು ಅನ್ಕಂದೆ. ಅದೇ ನಿನ್ನ ಚಡ್ಡಿ ತುಂಬಬೇಕಾಯ್ತದ ಅದಕ್ಕೆ. ಹಾಂ, ಎಲ್ಲ ಒಂದೇ ಅಲ್ವಾ ನೀವು? ಅವಳು ಯಾವಳೆ ಕೊಡ್ಲೆ ಬ ಕೋಣ ಕೋಣ ಕೋಣಂಗೆ ಏನಾರ ಪಟ ಪಟ್ನ ಗೇಮೆ ಮಾಡದ ಅಂತ ಅಂದದ.
ಅಯ್ಯೋ, ಏನ್ ಇಂಗ್ಲೀಷ್ ನಾರ್ಮಲ್ ಮಾಡ್ಬಿಟ್ಟಿದ್ದೆ ಕಣ ನನ್ನ.
ಹ್ಞೂ ಅಣ್ಣಂಗೆ ಇಲ್ಲ ಇಪ್ಪತ್ತೈದು ಕೆ ಜಿ ಇದ್ದಾಳೆ, ಎಪ್ಪತ್ತೈದು ಕೆ ಜಿ ಸಾಕಿಲ್ವಾ ಅಂತದ್ರಲ್ವೇ ಅಯ್ಯೋ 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 ಅಂತಳೆ.
ಅದಕ್ಕೆ ಹ್ಞೂ ಎಪ್ಪತ್ತೈದು ಕೆ ಜಿ ಮಾಡ್ಬಿಟ್ಟಿದ್ದೆ, ಐವತ್ತು ಕೆ ಜಿ ದಾಟ್ಸಿಲ್ಲ ನಾನು ದಾಟ್ಸಕ್ಕೆ.
ಹ್ಞೂ ಹ್ಞೂ ಇಲ್ಲ.
ನಡಿ ಈಗ ತೂಕ ಹಾಕ್ಸು.
ಹ್ಞೂ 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 ಬಂದರೆ ಅಲ್ಲ ಹಂಚಿಕಡ್ಡಿ ಇದ್ದಂಗೆ ಇದ್ಲು.
ಐವತ್ತು ಕೆ ಜಿ ಮೇಲೆ ಬಂದರೆ ಒಂದು ಎಪ್ಪತ್ತು ಕೆ ಜಿ ತುಂಬಿಸ್ಬಿಟ್ಟಿವ್ನಿ ಅಂದರು.
ಹಾಂ ಈಗ ಎದುರು ಸೋರೆಕಾಯಿ ಸೋರೆಕಾಯಿ ಎಷ್ಟಪ್ಪ ಆಗೋಳೆ ಹೇಳ್ತಾಳೆ. ಸುಮ್ಮನಿರೋ ನಮ್ಮ ತಲೆ ಕೆಟ್ಟ ಇದು ಒತ್ತರ ಇದ್ರೆ ಹಿಂಗೆ ಮಾಡ್ಕೊಂಡಿದ್ರೆ ಹೊಲ್ತವು ಗೇಮೆ ಎಲ್ಲ ಅಳಸ್ಕೊತವೆ. ಇತ್ತಾಗ ಹೊಲ್ತವೆ ನೋಡೋಣ, ಇತ್ತಾಗ ಅಟ್ಟಿತವೆ ನೋಡೋಣ, ಅಟ್ಟಿತವಾರ ವೈಪಾಚಾರದಲ್ಲಿ ಎಲ್ಲಾನು ಮಾಡ್ಕೊಳ್ಳಮ್ಮ ಅಂತ ಅಂದಳ.
ಅಯ್ಯೋ ಮೂಟೆ ಅಲ್ವಾ, ಮೂಟೆ
ನಮ್ಮ ಹಳ್ಳಿ ಕಡೆ ಬೆಳಿಗ್ಗೆ ಎದ್ರೆ ಇದೇ ಗೋಳು, ಬೆಳಿಗ್ಗೆ ಎದ್ರೆ ಸುಮ್ಮನಿರೋ ತಲೆ ಕೆಟ್ಟ. ಅವತ್ತಿನ ಕಾಲದಲ್ಲಿ ತಗೊಂಡಿರವು ನಂಟ್ರು ಬಂದ್ರೆ ಆಸಕ್ಕೆ ಅಂತ ಅಂದ್ಬಿಟ್ಟು ಹಿಂಗೆ ನಂಟ್ರು ಬಂದ ಬರೀ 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 ಈಗ ಬಂದ್ರ ಅಯ್ಯೋ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹ್ಞೂ ಏ ಚಾಪೆ ಹಾಸ್ಲೆ ಚಾಪೆ ಹಾಸ್ಲೆ ಅಂತ ಅಂದ್ಬಿಟ್ಟು ಹಿಂಗೆ ಹಾಸ್ಬಿಟ್ಟು ಹಿಂಗೆ ಚಾಪೆ ಮೇಲೆ ಕುಣಿಸಿ ಹಾಗೆಲ್ಲ ತೊಪ್ಪೆನೆಲ್ಲ ಐತಲ್ಲ ಏನು ಇದು ಮಾಡಿ ಎಷ್ಟೇ ಕ್ಲೀನ್ ಮಾಡು ನೀನು, ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ. ಹಿಂಗೆ ತಗೋ ಆಲೆ ಇನ್ನೊಂದು ಎರಡು ಮೂರು ದಿನದ ಹೊತ್ತಿಗೆ ಮಾಮೂಲಿ ಕತೆನೇ ಆಗೋದು. ದಾರ ಎಲ್ಲೇ ಕೋಣ
ಏ ಇಡೀ
ಇದು ಯಾತ್ ಇದು ಯಾಕೋ ಇದು ಬೇವರ್ಸಿ.
ಎಮ್ಮೆ ಎಮ್ಮೆ ಅಲ್ಲೇ ಕುಯ್ಕೊ ಬಂದೆ.
ಹಾ ಇದು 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 ದಾರ್ಬ ಇದು ಯಾವ ಯಾವ ಬಡ್ಡಿ ಹಾಕೊಂಡು ನಿನಗೆ ಬುದ್ಧಿ ಕಲಿಸ್ತಾರೆ, ಬುದ್ಧಿ ಕಲಿಸ್ತಾರೆ ಬಡ್ಡಿ ಹಾಕ್ಲಾರ ನಿನಗೆ. ಆ ಈ ದಾರ ಇದೇನು ಹೂ ಕಟ ಹೂ ಕಟ ದಾರ ಹೂ ಕಟ ದಾರ ತಂದಂಗೆ ತಂದವಳ ಹಂಗೆ.
ಏ ಹತ್ರನೇ ಕುಯ್ಕೊ ಬಂದೆ ಕಣ.
ಆ ಸರಿಯಾ ಹಿಡ್ಕ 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 ಸುತ್ತಿದೆ ಕಣ ಎಲ್ಲ.
ಸರಿಯಾ ಗಿಲ್ಕಿಂತವ ಹಂಗೆ ಉದ್ರೋಗಂಗೆ.
ಹ್ಞೂ ಸುತ್ತಿದೆ. ಏನ್ ಉದ್ರೋದದು ಇನ್ನೆಂಗ ಹಾಕಾರು?
ಹ್ಮ್ ಇಲ್ಲಿ ನನ್ನ ತಲೆ ಮೇಲೆ ಕೂತ್ಕೊತಾನೆ ಇಲ್ಲ ಇದು.
ಹಾಂ ಹಿಡ್ಕೊ ಹಿಡ್ಕೊ ಉಂಕನ ಮಾತಾಡುವೆ. ಕೀ ನಾನು ತಗೋಬತ್ತೀನಿ ಬೈಲಿ, ಓದ್ಕೋ ಓದ್ಕೋ. ಹಾಂ ಒಯ್ತಾ ಇರು. ಹಾಂ ಹೋಗು, ನಡಿ ನಡಿ ಬಾ ಬಾ. ಕೋತ್ ನನ್ನ ಮಗನೇ, ಇವರೇ ಓಡಿಸ್ಕೊ ಹೋಗುವಂಗವ್ರಲ್ಲ ಕೂಟ್ರ. ಹಾಂ ಇವರೇ ಓಡಿಸ್ಕೊ ಹೋಗುವಂಗವ್ರ.
ಕೊಡು ಕೀಯ.
ಏಯ್ ಇತ್ತಾಗ ಬರಲ್ಲ ಬಂದ್ರೆ ಸರಿ ಇತ್ತಾಗೆ ಇಲ್ಲ. ಹ್ಞೂ ಓಡ್ಸ್ಕೊ ಹೊಂಟೈತೀರಿ ಕಣ. ಹಾಂ ಗೇರು ಗೇರ್ ಹಾಕ ಕಾಲು ಇಟ್ಕವ, ಕಾಲು ಕಾಲು ಇಟ್ಕವ ಗೇರ್ ಹಾಕಕ್ಕೆ.
ಡಬ್ಬೆ ಕಟ್ಕೊಂಡು ಹಾಕ್ತೀನಿ ಅಲ್ಲ.
ಹಾ ಮಾತಾಡ್ತಿದ್ದೆ. ಎಷ್ಟು ದೂರ ಹೋಗ್ಬೇಕು ಅಂತ ಈಗ ನಾವು ಮಿಲ್ ಮಾಡ್ಸ್ಕೊ ಬರೋಕ್ಕೆ ಸುಮಾರು ಒಂದು ಐದು ಕಿಲೋಮೀಟ್ರ್ ಗಂಟ, ಒಂದು ಮೂರು ಕಿಲೋಮೀಟ್ರ್ ಹೋಗ್ಬೇಕು. ಏಯ್ ಇಳಿರಿ ಕೆಳಕ್ಕೆ ಇಲ್ಲ. ರಾಗಿ ಹೊಡ್ಸ್ಕೊಬರಕ್ಕೆ ನಮ್ಮ ಊರುಗಳಲ್ಲೆಲ್ಲ ಕೆಲವು ಸಿಟಿಗಳೆಲ್ಲ ಆದ್ರೆ ಅಲ್ಲೇ ಅಕ್ಕಪಕ್ಕ ಇರ್ತದೆ, ಹೊಡೆಸ್ಕೊಬರ್ತಾರೆ. ನಾವು ಬೇರೆ ಊರಿಗೆ ಹೋಗ್ಬೇಕು, ಮಿಲ್ ಮಾಡಿಸ್ಕೊಬರ್ಬೇಕು ಅಂತಂದರೆ.
ಏ ಕಿಸು ಬೋ ಕೆಂಚ ನೀನಿತಾಗೆ.
ಸದ್ಯಕ್ಕೆ ನಮ್ಮೂರು ಬೀದಿಗಳು ಯಾವುವೇ ಸಿಮೆಂಟ್ ರೋಡು ಆಗಿಲ್ಲ, ಆಗೋದು ಇಲ್ಲೋ ಆಯ್ತವೋ ಆಗೋದೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಯಾವತ್ತಾಯ್ತವೋ ಆಗಲಿ. ಇಲ್ಲೇ ನಾವು ಎಮ್ಮೆ ಕಟ್ಟಾಕೋದು. ನೋಡಿ, ಇವೇ ನಮ್ಮ ಎಮ್ಮೆಗಳು. ಹಾಗೆ ಮುಂದೆ ಹೋದರೆ ಇಲ್ಲಿ ನಮ್ಮದು ಒಂದು ಹನ್ನೆರಡು ಕುಂಟೆ ಜಮೀನದೆ, ಅಂದರೆ ಸೈಟು ಆಗುತ್ತೆ ಅದು. ಇವಾಗ ಬೇರೆಯವರು ಹೂವಿನ ಪೈರು ನೆಟ್ಟಿದ್ದಾರೆ. ಅವ್ರು ಬೆಳೆ ಬೆಳೆದಾದ್ಮೇಲೆ ನಾವು ಬೆಳೆ ಮಾಡಬಹುದು. ಒಂದು ಬೆಳೆ ಅವರು, ಒಂದು ಬೆಳೆ ನಾವು. ಯಾಕೆಂದರೆ ನೀರು ಅವ್ರದ್ದು, ಭೂಮಿ ನಮ್ಮದು, ಆ ಉದ್ದೇಶಕ್ಕೋಸ್ಕರ. ಈಗ ನಾವು ಹೋಗ್ಬೇಕಾಗಿರೋ ರೂಟ್ ಬಂದು ಇದು ನಲ್ಲಳ್ಳಿ. ನಲ್ಲಳ್ಳಿ ಓ ಈ ರೂಟಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ ಗುಡ್ಡಪ್ಪರ ಮನೆ ಅಂತ ಬರುತ್ತೆ. ಶನಿ ಮಹಾತ್ಮನ ದೇವಸ್ಥಾನ ಐತೆ ಇಲ್ಲಿ. ನಾವು ಚಿಕ್ಕದ್ರಲ್ಲಿ ಏಳು ಎಂಟು ಒಂಬತ್ತು ಹತ್ತು ಹಿಂಗೆಲ್ಲ ಓದಬೇಕಾದ್ರೆ ನಮ್ಮೂರಲ್ಲಿ ಟಿ ವಿ ಇರಲಿಲ್ಲ. ಇಲ್ಲಿಗೆ ಟಿ ವಿ ನೋಡೋಕೆ ಬರ್ತಿದ್ದು ನಮ್ಮೂರಿಂದ. ಎಷ್ಟು ಗಂಟೆ ಅದು ಎಂಟು ಗಂಟೆಗೆ ಊಟ ಮಾಡ್ಕೊಬಂದರೆ ಎರಡು ಗಂಟೆ ತನಕನೂ ಟಿ ವಿ ನೋಡೋವು. ಒತ್ತಾರೆ ಹೊತ್ತಿಗೆ ಮನೆಯವ್ರು ಏನಾರ ಬೋದರೆ ಎಲ್ಲಿಲ್ಲ ಎಲ್ಲಿಗೆ ಹೋಗಿಲ್ಲ ಅಂತಂದರೆ ಹೊಲ್ತಕ್ಕೆ ಹೋಗಿದ್ದು ನೀರು ಹಾಯ್ಸೋಕ್ಕೆ ಅಂತ ಸುಳ್ಳು ಹೇಳೋದು. ಅಂದರೆ ನಾವು ಮನೆಗೆ ಹೋಯ್ತಿರ್ನೇ ಇಲ್ಲ, ನಾವು ಹೋಯ್ತಿದ್ದೇ ಹೊಲ್ತಕ್ಕೆ ಹೋಗ್ಬಿಟ್ಟು ಹೊಲ್ತಕ್ಕೆ ಮಲಗಿದ್ದು ಬೆಳಗ್ಗೆ ಇವತ್ತು ಎದ್ದು ಬರ್ತಿದ್ದು. ಇದು ನಲ್ಲಳ್ಳಿ ಗ್ರಾಮ. ಈಗೆಲ್ಲ ಆಲ್ಮೋಸ್ಟ್ ಆಲ್ ಪ್ರತಿ ನೀವು ಎಲ್ಲಿಂದ ಎಲ್ಲಿ ಗಂಟ ಹೋರೋ ಹೋಗಿ ರೋಡ್ ಸೈಡ್ ಮನೆ ಕಟ್ಕೊಂಡು ಕಟ್ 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 ಕಟ್ಕೊಂಡು ಬರ್ತಾ ಇರೋದು. ಇದು ಬಂದು ಮಾಡ್ರಳ್ಳಿ ರೋಡು, ರಕ್ಷಮ್ಮನ ಗುಡಿ ಹತ್ರ ಹೋಗುತ್ತೆ ಈ ರಸ್ತೆ. ಮಾಡ್ರಳ್ಳಿ, ಸುಂಕತಣ್ಣೂರು, ಪಾಂಡವಪುರ ಈ ರೋಡ್ ಬಂದು ಈ ಮಾರ್ಗ ಪಾಂಡವಪುರಕ್ಕೆ ಟಚ್ ಆಗುತ್ತೆ. ಈಗ ಮಿಲ್ಲನ್ ಮನೆ, ಇದು ನಲ್ಲಳ್ಳಿ ಗ್ರಾಮ. ನಲ್ಲಳ್ಳಿ ಗ್ರಾಮದಲ್ಲಿ ಮಿಲ್ಲನ್ ಮನೆ ಇರೋದು. ಪಾರಿವಾಳಗಳು ನೋಡಿ, ಇವೆಲ್ಲ ಕಾಡು ಪಾರಿವಾಳ ಅಲ್ಲ, ಎಲ್ಲ ಸಾಕಿರೋ ಪಾರಿವಾಳಗಳೇ. ತುಂಬ ಚೆನ್ನಾಗಿ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ಪು ಕೂತಿದ್ದಾವೆ. ಮನೆಯವರು ಮಿಲ್ಲನ್ ಮನೆಯವರು ಇಲ್ಲ. ನೋಡಮ್ಮ, ನಾವೇ ಸೋಸಕ್ಕೆ ಹಾಕಬೇಕು. ಹಿಂದೆ ಎಲ್ಲ ಅಂತಂದರೆ ಮೋಸ್ಟ್ಲಿ ಮಿಷಿನ್ನು ಏನು ಇರ್ನಿಲ್ವಲ್ಲ, ಈ ಥರ ಒನಿತಿದ್ರು ಅನಿಸುತ್ತೆ. ಮರ ತಗೊಂಡು ಒನಿತಿದ್ರೇನೋ. ಈಗೇನು ಇದು ಸೋಸ್ತದೆ ಮಿಷಿನು, ಅವರು ಒನ್ಕಂದು ಅದನ್ನು ರಾಗಿ ಕಲ್ಲಲ್ಲಿ ಪುಡಿ ಮಾಡ್ಕೊತಿದ್ರೇನೋ ರಾಗಿನ, ಹಸಿಟ್ಟನ್ನ. ಈಗೆಲ್ಲ ಎಲ್ಲ ಮಿಷಿನಲ್ವಾ. ಬಂದರು, ಸ್ಟಾರ್ಟ್ ಮಾಡಿದ್ರು. ನೋಡ್ತಾ ಇರ್ಬೋದು ನೀವು. ಅಂದರೆ ನಮ್ಮ ಸಿಟಿ ಕಡೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಅಂದರೆ ಕೆ ಜಿ ಲೆಕ್ಕ ತರ್ಬೋದು ಅನ್ಕೋತೀನಿ ಅವರು ಸೀಟು. ಈಗೆಲ್ಲ ಯಾವ್ದು ತಾನೇ ಸಿಗಲ್ಲ ದುಡ್ಡು ಕೊಟ್ಟರೆ. ಪ್ರತಿ ಒಂದು ಸ್ಟೋರ್ಗಳಲ್ಲೂ ರೆಡಿಮೇಟು ಬಂದು ಬಿದ್ದಿರ್ತದೆ ನೋಡಿ. ಒಂದು ರಾಗಿದು, ಮತ್ತು ಕಾಯಿ ಆಡಿಸೋದು, ಮತ್ತು ಒಂದು ಖಾರದ ಪುಡಿದು, ಮತ್ತು ಒಂದು ಅಕ್ಕಿ ಅಕ್ಕಿ ಆಡಿಸೋದು, ಈ ಥರ ಎಲ್ಲ ತುಂಬ ಬೇರೆ ಬೇರೆ ಥರದವು ಎಲ್ಲ ಥರ ಇದು ಖಾರದ ಪುಡಿದು, ಇದು ಕಾಯಿ ಆಡಿಸೋದು, ಏನೇನೋ ಅವೇ. ಅವೆಲ್ಲ ಸಿಕ್ಕಾಪಟ್ಟೆ ದುಡ್ಡು. ಆದರೆ ಮೊದಲೆಲ್ಲ ಒಂದು ಸೇರು ಒಂದು ಕೆ ಜಿ ಅಂತ ಲೆಕ್ಕ ಇತ್ತಲ್ಲ, ಅವಕ್ಕೆ ಒಂದು ರೂಪಾಯಿ ಏನೋ ಇತ್ತು, ಈಗ ಎರಡು ರೂಪಾಯಿ. ಏಕೆಂದರೆ ಕರೆಂಟು ಬಿಲ್ಲು ಜಾಸ್ತಿ ಆಗೋದು ಅನ್ನೋ ಕಾರಣಕ್ಕೋಸ್ಕರ ಮಿಲ್ಗಳಲ್ಲೂ ಜಾಸ್ತಿ. ಒಂದು ಸ್ವಲ್ಪ ಅಂದರೆ ಒಂದು ಅಂದಾಜಲ್ಲಿ ಎಷ್ಟು ಸೇರಿದ್ದವು, ಎಷ್ಟು ಕೆ ಜಿ ಇದ್ದವು ಅಂತ ಕೇಳ್ತಾರೆ. ಅದ್ರ ಮೇಲೆ ಆ ಬೇಸ್ ಮೇಲೆ ದುಡ್ಡು ಇಸ್ಕೊಳ್ಳೋದು. ಈಗೇನು ನಾನು ಚೀಲ ತಗೊಬಂದ್ನೋ ಆ ಚೀಲಕ್ಕೆ ಇಪ್ಪತ್ತು ರೂಪಾಯಿ ತಗೋತಾರೆ. ಸಿಟಿ ಕಡೆ ಎಷ್ಟು ತಗೋತಾರೋ ಗೊತ್ತಿಲ್ಲ. ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾತ್ರ ಹಸಿಟ್ಟು ಹೊಡ್ಕೊಡ್ತಾರೆ.
ಜಾಸ್ತಿ ನೈಸ್ ಇರಬಾರ್ದು, ಜಾಸ್ತಿ ನೈಸ್ ಇರಬಾರ್ದು, ಒಂದು ಸ್ವಲ್ಪ ತರಿ, ಒಂದೇ ಒಂದು ಸ್ವಲ್ಪ ತರಿ ಹೆಂಗಿರಬೇಕು ಹಸಿಟ್ಟು, ಮುದ್ದೆ ನೀಟಾಗುತ್ತೆ. ಜಾಸ್ತಿ ತರ್ತರಿನೂ ಇದ್ಬಿಟ್ರೆ ಏನಾಗುತ್ತೆ ಅಂತಂದರೆ ಒಂದರಾಡುವಾಗ ಎಲ್ಲ ವೇಸ್ಟ್ ಆಗಿಬಿಡ್ತದೆ ರಾಗಿ. ಒಂದರಾಡುವಾಗ ಒಂದು ಮೀಡಿಯಮಾಗಿ ಹಸಿಟ್ಟನ್ನ ಒಡಿಸ್ಕೋಬೇಕು. ಇಲ್ಲಿ ಒಡಿಸ್ಕೊಳ್ಳೋ ಮೂಮೆಂಟಲ್ಲಿ ನಾವು ಮುದ್ದೆ ನೀಟಾಗುತ್ತೆ. ಸುಮಾರು ಒಂದು ಹದಿನೈದು ಸೇರು ಬರ್ಬೋದೇನೋ ಅಂತ ಅನ್ಕೋತೀನಿ. ನಾನು ತಗೊಬಂದಿದ್ದ ಚೀಲ ಹಸಿಟ್ಟು ಪುಡಿ ಆದಮೇಲೆ ಸ್ವಲ್ಪ ಜಾಸ್ತಿ ಕಾಣುತ್ತೆ. ನಮ್ಮ ಮನೆಗೆ ಆದರೆ ಒಂದು ತಿಂಗಳ ಗಂಟೆ ಮೇಂಟೈನ್ ಆಯ್ತದೆ, ನಾಷ್ಟ ಪಾಷ್ಟ ಮಾಡ್ಕೋತಾರಲ್ಲ, ಅದಕ್ಕೋಸ್ಕರ ನಾನಂತೂ ಮುದ್ದೆ ತಿನ್ನಲೇಬೇಕು ಬೆಳಿಗ್ಗೆ ನೈಟು ಒಂದೊಂದು ಮುದ್ದೆಯ. ಈ ಥರ ಒಂದು ಹಳ್ಳಿ ವೀಡಿಯೋಸು ಲಾಕ್ಸು ಇತ್ತೀಚೆಗೆ ಈ ಥರ ಶುರು ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಪೂರ್ತಿ ನೋಡಿ, ನಮ್ಮನ್ನು ಬೆಳೆಸಿ.